ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಉಡುಪಿಯ ಪಡುಕೆರೆಯಲ್ಲಿರುವ ಐಡಿಯಲ್ ಕ್ಯಾಸಲ್ ಸ್ಟೇಗೆ ಬಂದಿದ್ದೀವಿ. ಒಂದು ಪ್ರೀಮಿಯಂ ಲಕ್ಸುರಿ ಸ್ಟೇ. ಸೊ ಅದನ್ನ ಎಕ್ಸ್ಪ್ಲೋರ್ ಮಾಡೋಣ. ಸೊ ಬನ್ನಿ, ಈಗ ಐಡಿಯಲ್ ಕ್ಯಾಸಲ್ ಹೋಮ್ ಸ್ಟೇಗೆ ಹೋಗೋಣ.
ಐಡಿಯಲ್ ಕ್ಯಾಸಲ್ ಹೋಮ್ ಸ್ಟೇ ಒಂದು ಪ್ರೀಮಿಯಂ ಲಕ್ಸುರಿ ಹೋಮ್ ಸ್ಟೇ. ನಿಮಗೆ ಇಲ್ಲಿ twenty four into seven free WiFi ಸಿಗುತ್ತೆ, ಕಂಫರ್ಟಬಲ್ ಸೋಫಾ ಇದೆ ಆ್ಯಂಡ್ ಎಲ್ಲ ಕೂಡ ಎ ಸಿ ಪವರ್ಡ್ ಇದೆ. ಈ ಹೋಮ್ ಸ್ಟೇಲಿ ನಿಮಗೆ ನಾಲ್ಕು ಪ್ರೀಮಿಯಂ ಬೆಡ್ರೂಮ್ ಸಿಗುತ್ತೆ. ಎಲ್ಲ ನಾಲ್ಕು ಬೆಡ್ರೂಮ್ಸ್ಗಳು ಎ ಸಿ ಪವರ್ಡ್ ಆಗಿದೆ. ಮತ್ತೆ ಕಂಫರ್ಟಲ್ಲಿ ನೀವು ನಿಮ್ಮ ನಿದ್ದೆಯನ್ನು ಮಾಡ್ಬೋದು. ಜೊತೆಗೆ ಅಟ್ಯಾಚ್ಡ್ ಬಾತ್ರೂಮ್ಸ್ ಕೂಡ ಇದೆ. ನಿಮಗೆ ಗೀಸರ್ ಇದೆ. So twenty four into seven ಬಿಸಿನೀರು ಬರ್ತಾ ಇರುತ್ತೆ. ಡೆಡಿಕೇಟೆಡ್ ಆದ ಒಂದು ಡೈನಿಂಗ್ ಏರಿಯಾ ಕೂಡ ಇದೆ. ಗೋಡೆ ಮೇಲೆ ಎಸ್ಥೆಟಿಕ್ ಆರ್ಟ್ಸ್ ಕೂಡ ಕಾಣ್ಬರುತ್ತೆ. ಸೊ ಕೆಲವೊಂದು ಚಿಕ್ಕ ಚಿಕ್ಕ ಡೀಟೇಲಿಂಗ್ ತುಂಬ ಸುಂದರವಾಗಿ ಕಾಣುತ್ತೆ. ಕಿಚನಿಗೆ ಬಂದರೆ ನೀವು ಪ್ಲಗ್ ಆ್ಯಂಡ್ ಪ್ಲೇ ಥರ ನಿಮ್ಗೆ ಎಲ್ಲ ಐಟಮ್ಸ್ ಇಲ್ಲೇ ಇರುತ್ತೆ. ಸೊ ಗ್ಯಾಸಿಂದ ಹಿಡಿದು, ಗ್ರೈಂಡರಿಂದ ಹಿಡಿದು, ಫ್ರಿಜ್ಜಿಂದ ಹಿಡಿದು ಎಲ್ಲ ಇರುತ್ತೆ. ಸೊ ನೀವು ಇಲ್ಲಿ ಬಂದು ಆರಾಮಾಗಿ ಅಡುಗೆನ ಮಾಡ್ಕೋಬೋದು. ನೀವು ಅಡುಗೆ ಮಾಡಿಲ್ಲ ಅಂದ್ರೂ ನಿಮಗೆ ಕುಕ್ ಫುಡ್ ಬೇಕಾದರೆ ನೀವು ಓನರ್ಗೆ ತಿಳಿಸಿದ್ರೆ ಅವರು ಕುಕ್ ಫುಡ್ ಮಾಡೋ ಫೆಸಿಲಿಟಿ ಕೂಡ ಮಾಡಿಕೊಡ್ತಾರೆ. ಮತ್ತು ಸ್ಪೆಷಲ್ ಆಗಿ ನೀವು ನಮ್ಮ ಈ ವಿಡಿಯೋ ನೋಡ್ಕೊಂಡು ಹೋಗಿದ್ರೆ, ಪ್ರಾಪರ್ಟಿ ಓನರ್ಗೆ ಈ ನಮ್ಮ ಚಾನಲ್ ಮೂಲಕ ಬಂದಿದ್ದೀವಿ ಅಂತ ಸಬ್ಸ್ಕ್ರೈಬ್ ಆಗಿರೋದನ್ನ ತೋರಿಸಿದ್ರೆ ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನೀವು ಟ್ರಾವೆಲ್ ಮಾಡ್ತಿರ್ತೀರಾ, ನಿಮ್ಮ ಬಟ್ಟೆ ಏನಾರು ಒಗೆಯೋದಿದ್ರೆ, ಅಕಸ್ಮಾತ್ ಡ್ರೈ ಮಾಡ್ಕೊಳ್ಳೋದಾಗಿದ್ರೆ ನೀವು ಇಲ್ಲಿ ಫಸ್ಟ್ ಫ್ಲೋರಲ್ಲಿ ವಾಷಿಂಗ್ ಮಿಷಿನ್ ಇದೆ. ಸೊ ಆ ಫೆಸಿಲಿಟಿ ಕೂಡ ನೀವು ಯೂಸ್ ಮಾಡ್ಬೋದು. ಈ ಒಂದು ಐಡಿಯಲ್ ಕ್ಯಾಸಲ್ ಹೋಮ್ ಸ್ಟೇ ಒಂದು ಪ್ರೈಮ್ ಲೊಕೇಶನಲ್ಲಿದೆ. ಹಾಗೆ ನಿಮಗೆ ಟ್ರಾವೆಲ್ ಅಟ್ರಾಕ್ಷನ್ಸ್ ತುಂಬ ಹತ್ರದಲ್ಲಿದೆ. ನಿಮಗೆ ಉಡುಪಿ ಕೃಷ್ಣ ಮಠ ಇಪ್ಪತ್ತು ಕಿಲೋಮೀಟರ್ ಒಳಗಡೆ ಸಿಗುತ್ತೆ. ಹಾಗೆ ಕಯಾಕಿಂಗ್, ಬೋಟಿಂಗ್, ಬೀಚ್ ಎಲ್ಲ ನಿಮಗೆ ವಾಕಬಲ್ ನಿಯರ್ ಬೈ ಡಿಸ್ಟೆನ್ಸಲ್ಲಿ ಸಿಗುತ್ತೆ. ಶಿವರಾಮ್ ಕಾರಂತ್ ಥೀಮ್ ಪಾರ್ಕ್ ಹಾಗೂ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿ ದೇವಸ್ಥಾನ ನಿಮಗೆ ಒಂದು ಕಿಲೋಮೀಟ್ರಲ್ಲಿ ಸಿಗುತ್ತೆ. ಆನೆಗುಡ್ಡೆ ಟೆಂಪಲ್ ಜಸ್ಟ್ ಐದು ಕಿಲೋಮೀಟ್ರು. ಹಾಗೆ ಕೊಲ್ಲೂರು ಟೆಂಪಲ್ ನಿಮಗೆ ವಿತಿನ್ ತರ್ಟಿ ಫೈವ್ ಕಿಲೋಮೀಟರ್ಸ್ ಒಳಗಡೆ ಸಿಗುತ್ತೆ. ಇದೇ ರೀತಿ ಮಲ್ಪೆ ಬೀಚ್ ಹಾಗೂ ಹಲವಾರು ಉಡುಪಿಯ ಟಾಪ್ ಟೂರಿಸ್ಟ್ ಪ್ಲೇಸಸ್ಗೆ ಈ ಲೊಕೇಶನ್ ತುಂಬ ಕನ್ವೀನಿಯೆಂಟ್ ಆಗಿದೆ. ಸೊ ನೀವು ಉಡುಪಿಗೆ ಬಂದರೆ ಇಲ್ಲಿ ಸ್ಟೇ ಆಗೋದನ್ನ ಮರಿಬೇಡಿ.